ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 32. ಏನಂದೆ ನೀನು ನನ್ನ? ನಾನು ರೊಮ್ಯಾಂಟಿಕಾ ಅನ್ರೊಮ್ಯಾಂಟಿಕಾ ಇವತ್ತು ತೋರಿಸಲೇಬೇಕು. ಅಂಕಲ್ ಪರ್ಮಿಷನ್ ತಗೊಂಡೇ ಬಂದಿರೋದು. ಇನ್ನು ನನ್ನ ಕೈಯಿಂದ ನಿನ್ನ ಕಾಪಾಡೋರು ಯಾರೂ ಇಲ್ಲ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿ ಅವನಾಗಲೇ ಬಾಗಿಲ ಬೋಲ್ಟ್ ಮಾಡಿಕೊಂಡೇ ಬಂದಿದ್ದ. ಇಂದಿವನು ತನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎನಿಸಿದ ಕ್ಷಣವಾಗಿತ್ತು ಇಚ್ಛಾಗೆ. ಈಶ್ವರ್ ಅವರು ಕೇಳಿದರು, ಇಚ್ಛಾ, ಆಯುಷ್ ನಿನ್ನ ಒಪ್ಕೊಂಡಿದ್ದಾನೆ. ನಿನ್ನ ಒಪ್ಪಿಗೆ ತುಂಬ ಇಂಪಾರ್ಟೆಂಟ್. ಜೀವನ ಪೂರ್ತಿ ಜೊತೆಯಾಗಿ ಬಾಳ್ಬೇಕಾಗಿರುವವರು ನೀವು. ಮದುವೆ ಯಾವತ್ತೂ ಬಲವಂತ ಆಗ್ಬಾರ್ದು. ಅದಕ್ಕಾಗಿ ನಿನ್ನ ಸ್ಪಷ್ಟ ಉತ್ತರ ಕೇಳ್ತಾ ಇರೋದು. ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನೇರವಾಗಿ ಎಲ್ಲರ ಮುಂದೆ ಹೇಳ್ಬಿಡು. ಎಲ್ಲರೂ ಇಚ್ಛಾಳ ಉತ್ತರಕ್ಕಾಗಿ ಕಾಯುತ್ತಿದ್ದರು. ಇಚ್ಛಾ ಒಮ್ಮೆ ಆಯುಷ್ನತ್ತ ನೋಡಿದಳು. ಅವನು ಆತಂಕದಿಂದಲೇ ಅವಳತ್ತ ನೋಡುತ್ತಿದ್ದ. ಬಳಿಕ ಅಲ್ಲಿ ಕುಳಿತಿದ್ದವರೆಲ್ಲರನ್ನೂ ಒಮ್ಮೆ ನೋಡಿ ಹೇಳಿದಳು, ಪಪ್ಪಾ, ಆವತ್ತು ನೀವು ನನಗೆ ಹೇಳಿದ್ರಲ್ಲ, ನೀವು ನೋಡಿ ನಿಶ್ಚಯ ಮಾಡೋ ಹುಡುಗನ್ನೇ ಮದುವೆ ಆಗಬೇಕು ಅಂತ. ನಾನು ಆ ಮಾತಿಗೆ ಬದ್ಧಳಾಗಿದ್ದೀನಿ. ಅವಳು ತಾನವನನ್ನು ಪ್ರೀತಿಸುತ್ತಿದ್ದ ಬಗ್ಗೆ ಚಕಾರವೆತ್ತದೆ ತಂದೆಯ ಒಪ್ಪಿಗೆಯೇ ತನ್ನ ಒಪ್ಪಿಗೆ ಎಂದು ಹೇಳಿದಳು ಅಷ್ಟೇ. ಈಶ್ವರ್ ಅವರಿಗೆ ಮಗಳ ಭಾವನೆಗಳ ಅರಿವಾಗಿತ್ತು. ಅಂದು ತನಗೆ ಮದುವೆ ಬೇಡ ಎಂದು ಅಳುತ್ತಿದ್ದ ಹುಡುಗಿ ಇಷ್ಟು ಬೇಗ ತಮ್ಮ ಮಾತನ್ನು ಒಪ್ಪಿ ಮದುವೆಯಾಗುತ್ತಿದ್ದೇನೆ ಎಂದರೆ ಅವಳು ಖಂಡಿತ ಆಯುಷ್ನನ್ನು ಪ್ರೀತಿಸುತ್ತಿದ್ದಾಳೆ, ತಮ್ಮ ಬಳಿ ಹೇಳಲು ಸಂಕೋಚ ಪಡುತ್ತಿದ್ದಾಳೆ ಎಂದು ಅರಿವಾಗಿತ್ತು ಅವರಿಗೆ. ಹಾಗಾದ್ರೆ ನಿಂಗೆ ಒಪ್ಪಿಗೆ ಅಂತ ಕನ್ಸಿಡರ್ ಮಾಡ್ಲಾ? ನಾನು ಮದುವೆ ಮಾತುಕತೆ ಮುಂದುವರಿಸೋದಾ? ಮತ್ತೊಮ್ಮೆ ಮಗಳಲ್ಲಿ ಕೇಳಿದರು ಈಶ್ವರ್. ಈಗ ಉತ್ತರಿಸಿದವರು ಅನಂತರಾಮ್. ಇಬ್ಬರು ಹಾವು ಮುಂಗುಸಿ ಥರ ಕಚ್ಚಾಡ್ತಾ ಇದ್ರು. ಅದ್ಯಾವಾಗ ಪ್ರೀತಿಸೋಕೆ ಶುರು ಮಾಡಿದ್ರು ಅಂತ ನಂಗೆ ಗೊತ್ತೇ ಆಗ್ಲಿಲ್ಲ. ಅವರಿಬ್ಬರ ಮೊದಲ ಭೇಟಿಯನ್ನು ನೆನಪಿಸಿಕೊಂಡರು. ಅನಂತರಾಮ್ ಅವರು ನಕ್ಕರು. ಆವತ್ತು ನನ್ನ ಹಾಸ್ಪಿಟಲ್ನಲ್ಲಿ ನೋಡ್ಕೋತಿದ್ದಾಗ ನಾನು ಇವಳೇ ನನ್ನ ಸೊಸೆ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ. ಆದರೆ ನನ್ಮಗ ಮೊದಲು ಅವಳನ್ನು ಕಂಡರೆ ತುಂಬ ದ್ವೇಷಿಸುತ್ತಿದ್ದ. ಅವನು ಯಾವಾಗ ಅವಳನ್ನು ಪ್ರೀತಿಸೋಕೆ ಶುರು ಮಾಡಿದ್ದು ಅಂತ ನಂಗೆ ಗೊತ್ತೇ ಆಗಿರಲಿಲ್ಲ. ಈಗಲಾದರೂ ಹೇಳ್ತೀರಾ? ಕೇಳಿದರು ಅನಂತರಾಮ್. ಪ್ರೀತಿ ಶುರು ಆಗೋದೇ ದ್ವೇಷದಲ್ಲಿ ಡ್ಯಾಡ್, ಹೇಳಿದ ಆಯುಷ್. ಆದರೆ ತಾವಿಬ್ಬರು ಯಾವಾಗ ಪ್ರೀತಿಸಲು ಶುರು ಮಾಡಿದ್ದು ಎಂಬುದನ್ನು ಹೇಳಲಿಲ್ಲ. ಈಶ್ವರ್ ಅವರಿಗೆ ಇದ್ಯಾವುದು ಗೊತ್ತೇ ಇರಲಿಲ್ಲವಲ್ಲ. ಹೌದಾ? ನೀವು ನಂಗೆ ಕರೆ ಮಾಡಿ ಹೇಳುವ ತನಕವೂ ನನಗೆ ಇವರಿಬ್ಬರ ಲವ್ ಸ್ಟೋರಿ ಗೊತ್ತೇ ಇರಲಿಲ್ಲ. ಅಷ್ಟು ಚೆನ್ನಾಗಿ ತಮ್ಮ ಪ್ರೀತಿನ ಮೇಂಟೈನ್ ಮಾಡ್ಕೊಂಡು ಬಂದಿದ್ರು ಇಬ್ರು, ಆಶ್ಚರ್ಯ ವ್ಯಕ್ತಪಡಿಸಿದರು ಈಶ್ವರ್. ಆದರೆ ಇಶಾ ಇವರಿಬ್ಬರ ಬಗ್ಗೆ ಹೇಳುತ್ತಿದ್ದಳಲ್ಲ. ಗೀತಾ ಅವರಿಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೇನೋ ಎಂಬ ಸಂಶಯವಿತ್ತು. ಅಂತೂ ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆಯಲ್ಲ, ತುಂಬ ಸಂತೋಷ ಆಯಿತು. ಆಯುಷ್ ಕೈಲಿ ನಮ್ಮ ಮಗಳನ್ನು ಇಟ್ಟರೆ ಮತ್ತೆ ನಮಗೆ ಯಾವ ಚಿಂತೆನೂ ಇಲ್ಲ. ಅಳಿಯ ಮಗ ಎಲ್ಲ ಅವನೇ ನಮಗೆ. ನಂಗೆ ಯಾವುದಾದರೂ ಕಷ್ಟ ಬಂದಾಗ ಮೊದಲು ಅವನನ್ನೇ ನೆನಪಾಗೋದು. ನೀವು ಮಾತಾಡ್ತಾ ಇರಿ, ನಾವು ನಿಮಗೆ ತಿಂಡಿ ಕಾಫಿ ತರ್ತೀವಿ.
ಇಚ್ಛಾ, ಬಾ ನನ್ ಜೊತೆ ಎಂದು ಗೀತಾ ಅವರು ಅಡುಗೆಮನೆಗೆ ಹೊರಡಲು ಅನುವಾದರು. ಅವರ ಮುಖದಲ್ಲಿ ಹರ್ಷದ ಹೊನಲು ಹರಿಯುತ್ತಿತ್ತು. ತಾಯಿ ಇಷ್ಟು ಸಂತೋಷವಾಗಿದ್ದು ಇದುವರೆಗೂ ಕಂಡಿರಲಿಲ್ಲ ಇಚ್ಛಾ. Thank you aunty, ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟಿರೋದಕ್ಕೆ. ಆಂಟಿ, ನಿಮಗೊಂದು ವಿಷಯ ಗೊತ್ತಾ? ನೀವು ಮಾಡಿರೋ ತಿಂಡಿ ಅಂದ್ರೆ ನಂಗೆ ತುಂಬಾ ಇಷ್ಟ. ಆಯುಷ್ ಅವರನ್ನು ಹೊಗಳಿದ. ಈ ವಿಷಯಗಳಾವೂ ಇಚ್ಛಾ ಮನೆಯಲ್ಲಿ ಹೇಳಿರಲಿಲ್ಲವಲ್ಲ. ಹೌದಾ, ನೀನ್ಯಾವಾಗ ನಾನ್ ಮಾಡಿಕೊಟ್ಟಿರೋ ತಿಂಡಿ ತಿಂದಿದ್ದು? ಮನೆಗೆ ಬಂದಿದ್ದಾಗ ಅವನಿಗೆ ತಾವು ಮಾಡಿದ ತಿಂಡಿ ಕೊಟ್ಟ ನೆನಪೇ ಇರಲಿಲ್ಲ ಅವರಿಗೆ. ಆಂಟಿ, ಅದು ಇಚ್ಛಾ ಬಾಕ್ಸ್ಗೆ ಅಂತ ಬೆಳಗಿನ ತಿಂಡಿ ತರ್ತಿದ್ಲಲ್ಲ, ಆವಾಗ ನಾನು ಇಚ್ಛಾ ಬಾಕ್ಸಿಂದ ತಿಂತಾ ಇದ್ದೆ. ಹೌದಾ, ಹೇಳೋದಲ್ವಾ ಇಚ್ಛಾ, ಹೇಳಿದ್ರೆ ಜಾಸ್ತಿನೇ ಹಾಕಿಕೊಡ್ತಾ ಇದ್ದೆ. ಅವನು ಇನ್ನೇನಾದರೂ ಹೇಳುತ್ತಿದ್ದನೇನೋ, ಆದರೆ ಇಚ್ಛಾ ಅವನತ್ತ ಕೆಂಗಣ್ಣು ಬೀರಿದಳು. ಹೈಕಮಾಂಡ್ನಿಂದ ಸಿಗ್ನಲ್ ಬಂತು ಆಂಟಿ ಎಂದು ಹೇಳುತ್ತಾ ಬಾಯಿ ಮುಚ್ಚಿದ ಆಯುಷ್. ಯಾರ್ ಮುಂದೆ ಏನ್ ಹೇಳ್ಬೇಕು ಏನು ಹೇಳ್ಬಾರ್ದು ಅಂತ ಒಂದೂ ಗೊತ್ತಾಗಲ್ಲ ಇವನಿಗೆ. ಇಚ್ಛಾ ಮನದಲ್ಲೇ ಅವನನ್ನು ಬೈದುಕೊಂಡಳು. ಬಹುಶಃ ಅಕ್ಕ ಹೇಳದೆ ಮದುವೆಯಾಗಿದ್ದು ತಾಯಿಯ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ ಎಂದಂದುಕೊಂಡಳು ಇಚ್ಛಾ. ಇಂದು ಗೀತಾ ಅವರು ತುಂಬಾ ಖುಷಿಯಾಗಿದ್ದರು. ಬಂದ ಅತಿಥಿಗಳಿಗೆ ಅಮ್ಮ ಮಗಳಿಬ್ಬರೂ ಕಾಫಿ, ತಿಂಡಿ ಸರಬರಾಜು ಮಾಡಿದರು. ಆಂಟಿ, ಇಚ್ಛಾಗೆ ನೀವು ಮಾಡೋ ತಿಂಡಿಯೆಲ್ಲ ಮಾಡೋಕೆ ಬರುತ್ತಾ? ಇಲ್ಲಾಂದ್ರೆ ಹೇಳ್ಕೊಡ್ತೀರಾ ಪ್ಲೀಸ್ ಆಂಟಿ. ಅವನಿಗೆ ಮನೆಯಲ್ಲಿ ತಂದೆ ಮಾಡುವ ತಿಂಡಿ ಏನೂ ಹಿಡಿಸುತ್ತಿರಲಿಲ್ಲವಲ್ಲ. ಅದು ಅನಂತರಾಮ್ ಅವರಿಗೂ ಗೊತ್ತಿತ್ತು. ನನ್ನ ಅಡುಗೆ ಅವನಿಗೆ ಏನೇನೂ ಇಷ್ಟ ಆಗಲ್ಲ. ಗೃಹಿಣಿ ಗೃಹಮುಚ್ಯತೆ. ಮನೆಯಲ್ಲಿ ಒಬ್ಬ ಹೆಣ್ಮಗು ಇದ್ದಾಗ್ಲೇ ಆ ಮನೆಯನ್ನು ಗೃಹ ಅಂತ ಹೇಳೋದು. ನಿನ್ನ ಹೆಂಡ್ತಿ ಬಂದಾಗ ಅವಳ ಕೈಯಲ್ಲಿ ಅಡಿಗೆ ಮಾಡಿಸಿಕೊಂಡು ತಿನ್ನು. ಆಮೇಲೆ ನನಗೆ ಪರ್ಮನೆಂಟಾಗಿ ಅಡುಗೆಮನೆಯಿಂದ ವಿರಾಮ. ಏನ್ ಹೇಳ್ತೀಯಮ್ಮ ಎಂದು ಇಚ್ಛಾ ಬಳಿ ಕೇಳಿದರು ಅನಂತರಾಮ್. ಅವಳು ನಗುಮುಖದಿಂದಲೇ ಅವರಿಗೆ ಒಪ್ಪಿಗೆ ಸೂಚಿಸಿದ್ದಳು. ಇಶಾ ಅಡಿಗೆ ಮನೆಗೆ ಕಾಲಿಡುತ್ತಿರಲಿಲ್ಲ. ಆದರೆ ಇಚ್ಛಾಗೆ ಅಡಿಗೆ ಮಾಡೋಕೆ ಬರುತ್ತೆ. ನಿಂಗೆ ನಾನು ಮಾಡೋ ತಿಂಡಿ ಇಷ್ಟ ಆದ್ರೆ ದಿನಾ ಬಂದು ನಮ್ಮನೇಲೇ ತಿಂಡಿ ತಿಂದ್ಕೊಂಡು ಹೋಗು, ಅದಕ್ಕೇನಂತೆ. ಯಾಕೆ, ನೀವಿಬ್ರೂ ಅಡುಗೆ ವಿಷಯದ ಬಗ್ಗೆ ಮಾತಾಡಿಲ್ವಾ ಎಂದು ಹೇಳಿದ ಗೀತಾ ಅವರಿಗೆ ತಾನು ಇಶಾ ಬಗ್ಗೆ ಮಾತನಾಡಿದ್ದು ಸರಿಯಲ್ಲ ಎನಿಸಿತು. ಕೂಡಲೇ ಅವರು ಪತಿಯ ಮುಖದತ್ತ ನೋಡಿದರು. ಈಶ್ವರ್ ಅನಂತರಾಮ್ ಅವರ ಅಣ್ಣ ಅತ್ತಿಗೆಯವರ ಜೊತೆ ಏನೋ ಗಹನವಾಗಿ ಮಾತಾಡುತ್ತಿದ್ದುದರಿಂದ ಅವರ ಗಮನ ಅತ್ತಲೇ ಇತ್ತು. ಅಷ್ಟರಲ್ಲಿ ತಿಂಡಿ ತಿಂದು ಮುಗಿದಿತ್ತು. ಅಂಕಲ್, ನಂಗೆ ಇಲ್ಲಿ ಇನ್ನೇನೂ ಕೆಲಸ ಇಲ್ಲ ಅಲ್ವಾ? ನಾನು ಇಚ್ಛಾನ ಸ್ವಲ್ಪ ವಿಚಾರಿಸ್ಕೋಬೇಕು ಎಂದು ಈಶ್ವರ್ ಬಳಿ ಹೇಳಿದ ಆಯುಷ್. ಈಶ್ವರ್ ಅವರು ಸಮ್ಮತಿಸುತ್ತಿದ್ದಂತೆಯೇ, ಬಾ ಇಚ್ಛಾ, ಇನ್ನಿಲ್ಲಿ ನಮಗೆ ಯಾವ ಕೆಲಸಾನೂ ಇಲ್ಲ. ಮಿಕ್ಕಿರೋ ಕೆಲಸ ಅವರು ನೋಡ್ಕೋತಾರೆ ಎಂದು ಹೇಳುತ್ತಾ ಇಚ್ಛಾಳ ಕೈ ಹಿಡಿದುಕೊಂಡ ಆಯುಷ್. ಹಾಗಾದ್ರೆ ಎಂಗೇಜ್ಮೆಂಟ್ ಯಾವಾಗ ಇಟ್ಕೊಳ್ಳೋಣ? ನಿಮಗೆ ಇಬ್ಬರಿಗೂ ಆ ದಿನ ಓಕೆನಾ ಅಂತ ಹೇಳೋಕೆ ನೀವು ಇಲ್ಲೇ ಇರ್ಬೇಕು ಎಂದು ಹೇಳುತ್ತಾ ಗೀತಾ ಅವರು ಅವರಿಬ್ಬರನ್ನು ತಡೆದರು. ಇಚ್ಛಾ ಆಯುಷ್ನತ್ತ ನೋಡಿ, ನಿಂಗೆ ಹಾಗೆ ಆಗ್ಬೇಕು ಎಂದು ಕಣ್ಣಲ್ಲೇ ಹೇಳಿದಳು.
ಆಯುಷ್ ಕೂಡ ಬಿಡಲಿಲ್ಲ. ಆಮೇಲೆ ನೀನು ನನ್ನ ಕೈಗೆ ಸಿಗ್ತೀಯಲ್ಲ, ನಿನ್ನ ಸರಿಯಾಗಿ ವಿಚಾರಿಸ್ಕೋತೀನಿ ಅವನು ಕಣ್ಣಲ್ಲೇ ಅವಳಿಗೆ ಉತ್ತರ ಹೇಳಿದ. ಬಳಿಕ ಬಂದು ಇಚ್ಛಾಳ ಪಕ್ಕದಲ್ಲೇ ಕುಳಿತುಕೊಂಡ. ಸಾಂಪ್ರದಾಯಿಕವಾದ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದರು. ಹಿರಿಯರು ತಾಂಬೂಲ ಬದಲಾಯಿಸಿಕೊಂಡರು. ಎಂಗೇಜ್ಮೆಂಟ್ ಮೊದಲು ನಾವು ಒಂದು ಪೂಜೆ ಇಟ್ಕೊಳ್ಳೋಣ ಅಂತ ಇದ್ದೀವಿ. ಅದಾದ ಬಳಿಕ ಶಾಸ್ತ್ರಿಗಳ ಬಳಿ ಮಾತಾಡಿ ಎಂಗೇಜ್ಮೆಂಟ್ಗೆ ದಿನ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಹೇಳಿದರು ಈಶ್ವರ್. ಇಶಾ ವಿಚಾರದಲ್ಲಿ ಅವರು ನೋವುಂಡಿದ್ದರಲ್ಲ, ಆಗಲೇ ಅವರು ಹರಕೆ ಹೊತ್ತುಕೊಂಡಿದ್ದರು. ಆದರೆ ಇಂದಿನವರೆಗೂ ಪತ್ನಿಯ ಬಳಿಯೂ ಹೇಳಿಕೊಂಡಿರಲಿಲ್ಲ. ಆಯ್ತು, ಹಾಗೇ ಆಗಲಿ ಒಪ್ಪಿಕೊಂಡರು ಅನಂತರಾಮ್. ಮಾತುಕತೆ ಯಾವಾಗ ಮುಗಿಯುತ್ತದೆ ಎಂದೇ ಕಾಯುತ್ತಿದ್ದ ಆಯುಷ್. ಮಾತುಕತೆ ಮುಗಿಯುತ್ತಿದ್ದಂತೆ ಅವನ ದೊಡ್ಡಪ್ಪ ದೊಡ್ಡಮ್ಮ ಹೊರಟರು. ಈ ಸಂದರ್ಭಕ್ಕಾಗಿಯೇ ಕಾಯುತ್ತಿದ್ದ ಆಯುಷ್, ಅಂಕಲ್, ಒಂದು 5 ನಿಮಿಷ ಇಚ್ಛಾ ಹತ್ರ ಮಾತಾಡ್ಬೇಕಾಗಿತ್ತು ಎಂದು ಹೇಳುತ್ತಾ ಇಚ್ಛಾಳ ಕೈ ಹಿಡಿದು ಎಳೆದುಕೊಂಡೇ ಅವಳ ರೂಮಿನತ್ತ ಬಂದಿದ್ದ ಆಯುಷ್. ರೂಮಿನೊಳ ಬರುತ್ತಿದ್ದಂತೆ ಇಚ್ಛಾ ಹೇಳಿದಳು. ನಾನು ನಿನ್ನ ಆಟಿಟ್ಯೂಡ್ ನೋಡಿ ನೀನು ರೊಮ್ಯಾಂಟಿಕ್ ಆಗಿ ನಂಗೆ ಪ್ರಪೋಸ್ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ. ಎಷ್ಟೆಲ್ಲ ಕನಸುಗಳನ್ನು ಕಟ್ಕೊಂಡಿದ್ದೆ. ನೀನು ನಂಗೆ ಪ್ರಪೋಸೇ ಮಾಡಿಲ್ಲ. ಎಲ್ಲ ನಿರಾಸೆ ಮಾಡಿಬಿಟ್ಟೆ. ಅನ್ರೊಮ್ಯಾಂಟಿಕ್ ಫೆಲೋ. ಇಚ್ಛಾ ಆಯುಷ್ ಮೇಲೆ ರೇಗಿದಳು. ನೀನು ಮಾತೆತ್ತಿದ್ರೆ ನಂಗೆ I hate you, I hate you ಅಂತೀಯ. ನಾನು ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡೋಕೆ ಬಂದಾಗ ನೀನು ನನ್ನ ರಿಜೆಕ್ಟ್ ಮಾಡ್ಬಿಟ್ರೆ ಆಗ ನನ್ನ ಪರಿಸ್ಥಿತಿ? ಶೋಚನೀಯವಾಗಿ ಇರ್ತಿರ್ಲಿಲ್ವಾ? ಅದರ ಬದಲು ಹಿರಿಯರ ಮೂಲಕ ಸಾಂಪ್ರದಾಯಿಕವಾಗಿ ಮಾಡೋದೇ ಬೆಟರ್ ಅನ್ನಿಸ್ತು. ಅದಕ್ಕಾಗಿ ಡ್ಯಾಡ್ ಹತ್ರಾನೇ ಹೇಳ್ದೆ. ನಿಂಗೆ ನಾನು ರೊಮ್ಯಾಂಟಿಕ್ ಆಗಿ ಪ್ರಪೋಸ್ ಮಾಡ್ಬೇಕು ಅಂತ ಆಸೆ ಇದ್ರೆ ಈಗ್ಲೂ ಅವನ ಮಾತು ಪೂರೈಸುವ ಮೊದಲೇ ಇಚ್ಛಾ ತಡೆದಳು. ಇನ್ಯಾವಾಗ? ಮದುವೆ ಆದ್ಮೇಲಾ? ಆಯ್ತು, ನಿಂಗೆ ಅದೇ ಇಷ್ಟ ಆದ್ರೆ ಮದುವೆ ಆದ್ಮೇಲೆ ಪ್ರಪೋಸ್ ಮಾಡ್ತೀನಿ ಅವನು ಅದೇ ಧಾಟಿಯಲ್ಲಿ ಉತ್ತರಿಸಿದ. ನಿಂಗೆ ಯಾರ್ಮುಂದೆ ಏನ್ ಮಾತಾಡ್ಬೇಕು ಅಂತಾನೇ ಗೊತ್ತಿಲ್ಲ. ಹೋಗಿ ಹೋಗಿ ನಿನ್ನ ಕಟ್ಕೋತಾ ಇದ್ದೀನಲ್ಲ, ನಂಗೆ ಬುದ್ಧಿ ಇಲ್ಲ ಹೇಳಿದಳು. ಆಗ ಅವರೆಲ್ಲರ ಮುಂದೆ ಅವನು ಮಾತಾಡಿದ್ದು ಅವಳಿಗೆ ಇಷ್ಟವಾಗಿರಲಿಲ್ಲವಲ್ಲ. ನಾನೂ ಅದೇ ಯೋಚನೆ ಮಾಡ್ತಾ ಇದ್ದೀನಿ. ನಾನು ನಿನ್ನ ವಿಚಾರಿಸ್ಕೋಬೇಕು ಅಂತ ಕರ್ಕೊಂಡು ಬಂದಿರೋದು. ಆದ್ರೆ ಈಗ ನೀನೇ ನನ್ನ ವಿಚಾರಿಸ್ಕೋತಾ ಇದ್ದೀಯಲ್ಲ. ಏನಂದೆ ನೀನು ನನ್ನ? ನಾನು ರೊಮ್ಯಾಂಟಿಕ್ಕಾ? ಅನ್ರೊಮ್ಯಾಂಟಿಕ್ಕಾ? ಇವತ್ತು ತೋರಿಸ್ಲೇಬೇಕು ನಿಂಗೆ. ಆಗ ಆಂಟಿ ಬಂದು ನನ್ನ ಡಿಸ್ಟರ್ಬ್ ಮಾಡಿದ್ರು. ಈಗ ಅಂಕಲ್ ಪರ್ಮಿಷನ್ ತಗೊಂಡೇ ಬಂದಿರೋದು. ಇನ್ನು ನನ್ನ ಕೈಯಿಂದ ನಿನ್ನ ಕಾಪಾಡೋರು ಯಾರೂ ಇಲ್ಲ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಅವಳ ನೆತ್ತಿಯ ಮೇಲೆ ಹೂ ಮುತ್ತೊಂದನ್ನಿತ್ತ. ಬಳಿಕ ಅವನ ತುಟಿಗಳು ಅವಳ ಹಣೆಯನ್ನು ಮುದ್ದಿಸಿದವು. ಬಳಿಕ ಅವನ ತುಟಿಗಳು ಅವಳ ಕಣ್ಣುಗಳತ್ತ ಸರಿದವು. ಅವನ ಅಪ್ಪುಗೆ ಬಿಗಿಯಾಗುತ್ತಾ ಹೋಯಿತು. ಹೌದು, ಇಂದಿವನು ತನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎನಿಸಿದ ಕ್ಷಣವಾಗಿತ್ತು ಇಚ್ಛಾಗೆ. ತಾನವನಲ್ಲಿ ಹಾಗೆ ಹೇಳಿ ತಪ್ಪು ಮಾಡಿದೆನಾ ಎನಿಸಿತು. ಅವನಾಗಲೇ ಬಾಗಿಲು ಬೋಲ್ಟ್ ಮಾಡಿಕೊಂಡೇ ಬಂದಿದ್ದ. ಈಗ ಇಚ್ಛಾಗೆ ಭಯವಾಗತೊಡಗಿತು. ಇನ್ನು ಸುಮ್ಮನೆ ಕೂತರಾಗದು. ಅದಕ್ಕೆ ಹೇಳಿದಳು. ಆಯ್ತು, ನನ್ನ ಬಿಟ್ಬಿಡು. ಅದೆಲ್ಲ ಮದುವೆ ಆದ್ಮೇಲೆ.
ಈಗ ನನ್ನ ಏನೂ ಮಾಡ್ಬೇಡ ನೀನು. ಅವನು ಮುಂದುವರಿಯುತ್ತಲೇ ಇದ್ದ. ಇಚ್ಛಾ ಅಲ್ಲಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಯೋಚಿಸುತ್ತಲೇ ಇದ್ದಳು. ತನ್ನದೇ ತಪ್ಪು. ಬದಿಯಲ್ಲಿದ್ದ ಕೊಡಲಿಯನ್ನು ಎಳೆದು ಕಾಲಮೇಲೆ ಹಾಕಿಕೊಂಡಂತಹ ಸ್ಥಿತಿಯಾಗಿತ್ತು ಇಚ್ಛಾಳದು. ಸುಮ್ಮನೆ ಅವನನ್ನು ರೇಗಿಸಿಬಿಟ್ಟೆ. ಇನ್ನು ತನ್ನನ್ನಿಂದು ಕಾಪಾಡುವವರು ಯಾರು? ಯಾಕಾದರೂ ಹಾಗೆ ಹೇಳಿದೆನೋ? ಅವನ ಹಿಡಿತ ಎಷ್ಟು ಬಿಗಿಯಾಗಿತ್ತೆಂದರೆ ಅವಳಿಗೆ ಉಸಿರಾಡಲೂ ಕಷ್ಟವಾಗುತ್ತಿತ್ತು. ಸಾರಿ. ಇನ್ನೊಂದ್ಸರ್ತಿ ಹೀಗೆಲ್ಲ ಹೇಳಲ್ಲ. ಪ್ಲೀಸ್ ಬಿಟ್ಬಿಡು ನನ್ನ. ಅವನಲ್ಲಿ ಈಗ ಕ್ಷಮೆಯಾಚಿಸುತ್ತಿದ್ದಾಳೆ ಇಚ್ಛಾ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.